ಯಾಕೆ ಒಂದು ನ್ಯಾಯಾಲಯ ಬೇಕು ಅನ್ನೋ ಪ್ರಶ್ನೆ ಉದ್ಭವ ಆಗತ್ತೆ ಅದನ್ನು ನೋಡ್ತಾ ಹೋದಾಗ ವೆಸ್ಟರ್ನ್ ಜುರಿಸ ಅಂದ್ರೆ ಪಾಶ್ಚಿಮಾತ್ಯದ ಪ್ರಕಾರದಲ್ಲಿ ಅವನ ಕಾರಣಕ್ಕೆ ಅವನೇ ನ್ಯಾಯಾಧೀಶನಾಗಬಾರ್ದು ಅನ್ನೋ ವಿಚಾರ ಬರುತ್ತೆ ನಮ್ಗೇನದು ಹೊಸದಲ್ಲ ರಾಮಾಯಣವನ್ನ ರಚಿಸ್ತಿರ್ತಕ್ಕಂಥ ವಾಲ್ಮೀಕಿ ಮಹರ್ಷಿಗಳು ತಮ್ಮ ಪೂರ್ವದ ಜೀವನದ ಭಾಗದಲ್ಲಿ ರತ್ನಾಕರ ಅಂತ ಇರ್ತಾರೆ ಅಂತ ತಿಳಿದು ಬಂದಿರತಕ್ಕಂಥದ್ದು ಆ ರತ್ನಾಕರ ಅಂತ ಆಗಿದ್ದಾಗ ಅವರು ಸೈನ್ಯದಲ್ಲಿ ಸೇರ್ಕೊಂಡಿರ್ತಾರೆ ಸೈನ್ಯದಲ್ಲಿ ಆಗಿರ್ತಕ್ಕಂಥ ರಾಜನ ಕಾಲದಲ್ಲಿ ದುರಾಡಳಿತವನ್ನು ವಿರೋಧಿಸಿ ಅದರ ವಿರುದ್ಧ ಸಿಡ್ ಸಿಡಿದೆದ್ದು ಸಮಾಜದಿಂದ ಹೊರಗಡೆ ನಿಂತು ಒಂದು ಕಾಡಿನಲ್ಲಿ ವಾಸ ಇಟ್ಕೊಂಡು ಹೋಗೋರು ಬರೋರ್ನೆಲ್ಲರನ್ನೂ ತೊಂದರೆ ಕೊಟ್ಕೊಂಡು ಅಲ್ಲಿಂದ ಸಂಪಾದನೆ ಮಾಡಿ ತನ್ನ ಉದರ ಪೋಷಣೆ ಸಂಗಡಿಗರ ಪೋಷಣೆ ಮಾಡ್ತಿರ್ತಾನೆ ಅನ್ನೋದು ಪ್ರತೀತಿ ಕತೆ ಹೇಗೂ ಇರಲಿ ಆಗ ಅವ್ರಿಗೆ ಮನ ಪರಿವರ್ತನೆ ಆಗುವಂತ ಒಂದು ಸಂದರ್ಭ ಬರುತ್ತೆ ಆ ಸಂದರ್ಭ ಬಂದಾಗ ಆ ಭಾಗದಲ್ಲಿ ಒಬ್ಬ ಋಷಿ ಮುನಿಗಳು ಹೋಗ್ತಿರ್ತಾರೆ ಯಾಕಪ್ಪ ಇಲ್ಲಿ ಕೂತ್ಕೊಂಡಿದ್ಯಾ ಕಾಡ್ನಲ್ಲಿ ಯಾರ್ಗಾರು ಹೆದರ್ಕೊಂಡಿದ್ಯಾ ಅಂತ ಕೇಳ್ತಾನೆ ಅವನ ಹತ್ರ ಕೊಡ್ಲಿ ಇರುತ್ತೆ ಯಾರಿಗೆ ಹೆದರೋದು ನಾನು ಯಾರಿಗೂ ಹೆದರೋದಿಲ್ಲ ನಾನು ಅಂತಾನೆ ರಾಜ್ಯಂಗ ಹೆದರ್ತಿಯಾ ಇಲ್ಲ ಮತ್ತೆ ಯಾರಿಗೆ ಹೆದರ್ತಿಯಾ ಅಂತ ಪಾಪ ಪುಣ್ಯಕ್ಕೆ ಹೆದರ್ತೀಯ ನೀನು ಅಂತ ಕೇಳ್ತಾನೆ ಯಾರೋ ಮುನಿಗಳು ಮಹರ್ಷಿಗಳು ರತ್ನಾಕರನ್ ಕೇಳ್ತಾರೆ ಪಾಪ ಪುಣ್ಯಕ್ಕೆ ಹೆದರ್ತೀಯ ನೀನು ಅಂತ ಪಾಪ ಹಾಗಂದ್ರೇನು ನಾನು ಮಾಡ್ತಿರೋದು ಸರಿಯಾಗಿದೆ ಅಂತ ಹೇಳ್ತಾರೆ ನೀನ್ ಮಾಡ್ತಿರೋದು ಸರಿಯಾಗಿದೆಯೋ ಇಲ್ವೋ ಮತ್ತೆ ಈ ಕೃತ್ಯದಲ್ಲಿ ನಿನ್ಗೆ ಭಾಗಿದಾರರು ಯಾರಿರ್ತಾರೆ ಅನ್ನೋದನ್ನ ತೀರ್ಮಾನ ಮಾಡೋ ನೀನಲ್ಲ ಅದಕ್ಕೆ ಬೇರೆಯವರೊಬ್ರು ಬೇಕು ಅಂತ ಕೇಳ್ತಾರೆ ಯಾರನ್ನ ಮಾರ್ಕೆ ಮಾಡ್ಕೋತೀಯೋ ಮಾಡ್ಕೋ ಅಂತ ಹೇಳ್ತಾರೆ ಯಾರನ್ನು ಬೇಡಪ್ಪ ನಿನ್ನ ತಂದೆನ ಹೋಗಿ ಕೇಳು ನಿನ್ನ ಹೆಂಡತಿಯನ್ನು ಕೇಳು ನಿನ್ನ ಮಕ್ಕಳನ್ನ ಕೇಳು ನೀನು ಮಾಡ್ತಿರ್ತಕ್ಕಂಥ ಕೃತ್ಯಕ್ಕೆ ಅವರು ಏನಾದರೂ ಭಾಗವನ್ನ ತಗೋತಾರಾ ಅಂತ ಕೇಳ್ತಾನೆ ಯಾಕೆ ತೊಗೊಳಲ್ಲ ಎಲ್ಲ ಅವ್ರಿಗೋಸ್ಕರನೇ ಮಾಡ್ತಿರ್ತಕ್ಕಂಥದ್ದು ಅಂತ ಇವತ್ತು ನೀವು ಕೇಳಿ ನೋಡಿ ಮನೆಯಲ್ಲಿ ಯಾರಿಗೋಸ್ಕರ ಸಂಪಾದನೆ ಮಾಡ್ತೀನಿ ಹೆಂಡತಿ ಮಕ್ಳಿಗೆ ಸಂಪಾದನೆ ಮಾಡ್ತಿದ್ದೀನಿ ಅಂತ ಪಾಪ ಪುಣ್ಯದ ಬಗ್ಗೆ ಚರ್ಚೆ ವಿಚರ್ಚೆ ಆಗಾಗುತ್ತೆ ಹೋಗಿ ಕೇಳ್ಕೊಂಡು ಬಾ ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾರೆ ಮಹರ್ಷಿಗಳು ಆಗ ಹೇಳಿದಾಗ ರತ್ನಾಕರ ತನ್ನ ಮನೆಗೆ ಹೋಗ್ತಾನೆ ಸ್ವಲ್ಪ ವಯಸ್ಸಾದ ತಂದೆ ಮಬ್ಬು ಕಣ್ಣು ಅಲ್ಲೇ ಮಂಚದ ಮೇಲೆ ಕೂತಿರ್ತಾರೆ ಯಾಕೆ ರತ್ನಾಕರ ಬೇಗ ಬಂದ್ಬಿಟ್ಟು ಇವತ್ತು ಯಾವ್ದಾರು ದೊಡ್ಡ ಮಾಲ್ ಸಿಕ್ತಾ ಅಂತ ತಂದೆ ಕೇಳ್ತಾನೆ ಅವನಿಗೆ ಮೊದಲೇ ಕೋಪದಲ್ಲಿ ಕುದ್ದು ಹೋಗ್ತಾ ಇರ್ತಾನೆ ರತ್ನಾಕರ ತಂದೆ ಈ ಪ್ರಶ್ನೆ ಕೇಳ್ತಾನೆ ಸೀದಾ ಹೋಗ್ತಾನೆ ಹೆಂಡ್ತಿ ಹತ್ರ ನನ್ನ ಪಾಪ ಕರ್ಮದಲ್ಲಿ ನೀನು ಆಗ್ತೀಯ ಅಂತ ಕೇಳ್ತಾನೆ ಅವಳು ಹೇಳ್ತಾಳೆ ಅದು ನಿಮ್ ಕರ್ಮ ನಾನು ಯಾಕೆ ಭಾಗಿಯಾಗ್ಲಿ ಮತ್ತೆ ನೀನೇನು ಅಂತ ನಾನು ನಿಮ್ ಸುಖಕ್ಕಿದ್ದೀನಿ ನಿಮ್ಗೆ ಸಾಧಾರ್ಮಣಿ ಆಗಿದ್ದೀನಿ ಒಳ್ಳೆ ಕೆಲಸ ಮಾಡಿ ನಾನು ನಿಮಗೆ ಅದಕ್ಕೆ ಸಹಕಾರ ಕೊಡ್ತೀನಿ ಕೆಟ್ಟ ಕೆಲ್ಸಕ್ಕೆ ಅಲ್ಲ ಅಂತಾಳೆ ಬಹಳ ಬೇಜಾರಾಗ್ಬಿಡುತ್ತೆ ಚಿಕ್ಕ ಮಗು ಅದನ್ನೇನು ಕೇಳೋದು ಸ್ಥಿರ್ಗ ತಂದೆನ ಬಂದು ಕೇಳ್ತಾನೆ ಏನಪ್ಪಾ ನೀನು ಭಾಗಿದಾರ ಆಗ್ತೀಯ ಅಂತ ಅದಕ್ಕೆ ಅವನು ಹೇಳ್ತಾನೆ ತಂದೆ ಅದು ನಿನ್ನ ಕರ್ಮ ನಾನ್ಯಾಕಾಗ್ಲಿ ತಂದೆ ಆಗ್ತೀಯಾ ಮುಪ್ಪಿನ ಕಾಲದಲ್ಲಿ ಅಷ್ಟೋ ತಿನ್ಕೊಂಡು ಬಿದ್ದಿರ್ತೀನಿ ಅಂತ ಇಷ್ಟೊತ್ತಿಗೆ ಮನ ಪರಿವರ್ತನೆ ಆಗುತ್ತೆ ರತ್ನಾಕರ ವಾಪಸ್ ಬರ್ತಾನೆ ಮಹರ್ಷಿ ಹತ್ರ ಕೇಳ್ತಾನೆ ನಾನು ಮಾಡಿದ ತಪ್ಪು ಅಂತ ಗೊತ್ತಾಗಿದೆ ಅಂತ ಆ ತಪ್ಪು ಅಂತ ಗೊತ್ತಾದಾಗ ಏನು ಮಾಡಬೇಕು ಅಂತ ಕೇಳ್ತಾನೆ ಮುಂದೆ ರಾಮ ಮಂತ್ರವನ್ನು ಅವರು ತೋರಿಸ್ಕೊಡ್ತಾರೆ ಮುಂದೆ ಒಂದು ಉತ್ತಮವಾಗಿರ್ತಕ್ಕಂಥ ರಾಮಾಯಣ ಅಂತಕ್ಕಂಥ ಗ್ರಂಥವನ್ನ ಬರೆದುಕೊಟ್ಟಂಥ ವಾಲ್ಮೀಕಿ ಮಹರ್ಷಿಗಳಾಗಿ ಹೊರ ಪ್ರತಿ ದಿವಸ ಪ್ರತಿ ಕ್ಷಣ ಪ್ರತಿ ಕಾರ್ಯದಲ್ಲಿ ನಮಗೆ ಈ ಒಳಗಡೆ ಒಂದು ನ್ಯಾಯಾಲಯ ಇದೆ ನಾನು ಮಾಡ್ತಿರ್ತಕ್ಕಂಥದ್ದು ಸರಿನಾ ತಪ್ಪ ಸರಿನಾ ತಪ್ಪ ಸರಿನಾ ತಪ್ಪ ಸರಿನಾ ತಪ್ಪ ಅಂತ ಅನ್ನಿಸ್ತಾ ಇರತ್ತೆ ನನ್ನ ದೃಷ್ಟಿಯಲ್ಲಿ ನಾನು ಮಾಡಿದ್ದು ಸರಿ ಅಂತಿರುತ್ತೆ ಇನ್ನೊಬ್ಬನ ದೃಷ್ಟಿಯಲ್ಲಿ ಅದು ತಪ್ಪಾಗ್ಬಹುದು ಬಸವಣ್ಣವ್ರು ಅದನ್ನ ಅಂದರು ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಎನ್ನ ಬಣ್ಣಿಸಬೇಡ ಇದರ ಹಳೆಯಲು ಬೇಡ ಇದೇ ಅಂತರಂಗ ಶುದ್ಧಿ ಇದೆ ಬಹಿರಂಗ ಶುದ್ಧಿ ಅಂತ ಎಷ್ಟು ಸುಂದರವಾಗಿ ಹೇಳ್ಬಿಟ್ರು ಎಲ್ಲ ಐ ಪಿ ಸಿ ಅಲ್ಲೇ ಬಂದ್ಬಿಡ್ತಲ್ಲ ಇಂಡಿಯನ್ ಪೀನಲ್ ಕೋಡೆಲ್ಲ ಈ ಒಂದು ವಚನದಲ್ಲಿದೆ ಕಳಬೇಡ ಕೊಲಬೇಡ ಎಲ್ಲ ನೋಡಿ ಈ ತರಹ ಒಂದು ದಾಖಲಾಟಗಳನ್ನ ಆದಾಗ ಯಾರು ಅದಕ್ಕೆ ನ್ಯಾಯಧೀಶರಾಗಬೇಕು ಅಂತಂದ್ರೆ ಆತ್ಮಸಾಕ್ಷಿ ನ್ಯಾಯಾಧೀಶವಾಗಬೇಕಾಗತ್ತೆ ಅಂತಹ ಒಂದು ಸಂದರ್ಭದಲ್ಲಿ ಇದ್ದಂತ ನಾವು ಸಮಾಜ ಬೆಳೀತು ನಾಗರಿಕತೆ ಬೆಳೀತು ಆಸೆ ಉಂಟಾಯಿತು ಆಸೆಗೂ ದುರಾಸೆಗೂ ಒಂದು ಸಣ್ಣ ವ್ಯತ್ಯಾಸ ಅವೆರಡ್ರ ಮಧ್ಯೆ ಒಂದು ಸಣ್ಣ ತಿನ್ ಲೈನ್ ಒಂದು ಸಣ್ಣ ಗೆರೆ ಇದೆ ಆಸೆ ಯಾವಾಗ ದುರಾಸೆ ಆಗತ್ತೆ ಅವಾಗ ಅದು ತಪ್ಪಾಗತ್ತೆ ಎಲ್ರಿಗೂ ನನಗೊಬ್ಳು ಸಹಧರ್ಮಿಣಿ ಬೇಕು ಅಂತ ಅನ್ಕೊಳ್ತಕ್ಕಂಥದ್ದು ಒಂದು ಹೆಣ್ಣು ನನಗೆ ಬೇಕು ಅಂತ ಒಂದು ಹೆಣ್ಣು ಒಂದು ಗಂಡಕ್ಕೆ ಬೇಕು ಅಂತ ಆಗೋದು ಆಸೆ ಮದುವೆ ಆದ್ಮೇಲೂ ಇನ್ನೊಂದು ಕಡೆ ನೋಡೋದಿದೆಯಲ್ಲ ಅದು ದುರಾಸೆ ಹಾಗಾಗಿ ಆಸೆಗೆ ದುರಾಸೆಗೆ ಈ ತರ ತೊಂದರೆ ಆಗತ್ತೆ ಮಹಾ ತಪಸ್ವಿ ರಾವಣ ಅವನ ಸಾಧನೆ ಮುಂದೆ ಅಷ್ಟಿಷ್ಟಿದ್ದಿರ್ಲಿಲ್ಲ ಅಂತಹ ರಾವಣಂಗೆ ಯಾವಾಗ ಸೀತೆ ಮೇಲೆ ಕಂಡುಬಿತ್ತು ಅವತ್ತಿನ ದಿವಸ ಒಂದು ದುರಾಸೆ ಆಯಿತು ಅವನ ನಿರ್ನಾಮವಾಯಿತು ಈ ಕಡೆ ಭಾಗದಲ್ಲೇ ಇದ್ದಂಥವ್ರು ಇತ್ತೀಚೆಗೆ ಕಂಡಂತ ಎಬ್ಬ ಸೂಫೀಸ್ ಅಂತ ಇಬ್ರಾಹಿಂ ಸುತ್ತಾರ ಅವರು ಬಹಳ ಬೆಳಗ್ಗೆ ತುಂಬ ಚೆನ್ನಾಗಿರ್ತಕ್ಕಂಥ ಪುಟ್ಟರಾಜ್ ಗವಾಯಿಗಳದು ಪುಟ್ಟ ಪುಟ್ಟ ಪಾದ ಅಂತ ನೆನೆದರು ಇಬ್ರಾಹಿಂ ಸುತ್ತಾರನ್ನು ಹಾಗೆ ಹೇಳ್ತಾರೆ ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಅಂತ ನೋಡಿ ಅದರಲ್ಲೂ ನ್ಯಾಯಾಧೀಶರ ಸ್ಥಾನ ಎಲ್ಲ ಬಂತು ಗುರುವಿನ ಕರುಣೆ ಆಗ್ಬೇಕಾದ್ರೆ ಗರ್ವವ ಬಿಡಬೇಕು ಅಂತ ಅಲ್ಲೇ ಮುಂದೆ ಹೇಳ್ತಾ ಇರ್ತಾರೆ ಪರಸ್ತ್ರೀಯನು ಪಾರ್ವತಿ ಎನ್ನಬೇಕು ಅಂತ ಭಸ್ಮಾಸುರನ್ ನೆನ್ಸ್ಕೊಳಿ ಒಳ್ಳೆ ತಪಸ್ ಮಾಡ್ತಾನೆ ಈಶ್ವರನ್ ವಲಸ್ಕೋತಾನೆ ಎಲ್ಲ ಮಾಡ್ತಾನೆ ಅವನ್ ಕೊನೆಗೆ ಹೊಲ್ದು ಬಂದ್ಬಿಟ್ಟು ಏನ್ ಬೇಕೋ ವರ ಕೇಳು ಅಂದ್ರೆ ನೋಡ್ತಾನೆ ಪಕ್ದಲ್ಲಿ ಪಾರ್ವತಿ ಇರ್ತಾಳೆ ಕೊಡು ಕೊಡ್ಕೊಂಡ್ಬಿಡ್ತಾನೆ ಹವಗೊಡಕ್ ಶುರು ಮಾಡ್ತಾರವರು ಎಲ್ಲ ತೊಂದರೆಗಳಿಗೆ ಆದಂತದ್ದು ಈ ದೇಶದಲ್ಲಿ ಇದ್ದಂತಹ ನ್ಯಾಯ ವ್ಯವಸ್ಥೆ ಯಾವ ಬ್ರಿಟಿಷರಿಗೆ ಹದಿನಾಲ್ಕನೇ ಶತಮಾನದ ತನಕ ಅಪರಾಧ ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ ನಾನು ಹೇಳಿದ್ರೆ ಇದಕ್ಕೆ ಉತ್ಪ್ರೇಕ್ಷೆ ಅನಿಸುತ್ತೆ ಅವರ ಪಾಶ್ಚಾತ್ಯದಲ್ಲಿ ಇರ್ತಕ್ಕಂತ ಒಬ್ಬ ವಿದ್ವಾಂಸ ಪ್ರೊಫೆಸರ್ ಕೆನ್ನಿ ಅಂತ ಜ್ಯೂರಿಸ್ಟ್ ಅವನು ಆ ಪ್ರೊಫೆಸರ್ ಕೆನ್ನಿ ಔಟ್ಲೈನ್ಸ್ ಆಫ್ ಕ್ರಿಮಿನಲ್ ಲಾ ಅಂತ ಅಂದ್ರೆ ಅಪರಾಧ ಶಾಸ್ತ್ರಗಳ ಅವಲೋಕನ ಅಂತಕ್ಕಂಥ ಒಂದು ಕೃತಿಯನ್ನ ರಚಿಸ್ತಾನೆ ಆ ಕೃತಿ ರಚಿಸುವಾಗ ಹೇಳ್ತಾನೆ ಹದಿನಾಲ್ಕನೇ ಶತಮಾನದ ಆದಿಯಲ್ಲಿ ಕೂಡ ಬ್ರಿಟಿಷರಿಗೆ ಅಪರಾಧದ ಕಲ್ಪನೆಯೇ ಇರಲಿಲ್ಲ ಅಂತ ಅಂಥವ್ರು ಮಾಡಿಕೊಟ್ಟಂತ ಸಿ ಆರ್ ಪಿ ಸಿ ಅಂಥವ್ರು ಸಿ ಆರ್ ಪಿ ಸಿ ಇಟ್ಕೊಂಡು ನಾವು ಇವತ್ತಿಗೂ ಗುಲಾಮ್ ರಾಗ್ ಅದನ್ನೇ ಮಾಡ್ತಾ ಇದ್ರೆ ಎಲ್ಲಿ ನ್ಯಾಯ ಸಿಗುತ್ತೆ ಅದಕ್ಕೆ ಅವ್ರು ಕೇಳ್ತಾರೆ ಸರ್ ಟಿವಿನಲ್ಲಿ ಬಂದು ಒಪ್ಕೊಂಡ ನಿಮ್ ಕೋರ್ಟ್ ಅಲ್ಲಿ ಬಿಡುಗಡೆ ಆಗ್ಬಿಟ್ಟ ಹೆಂಗ್ ಸರ್ ಅಂತ ನೋಡಿ ಈ ಕಾನೂನಿನ ತಾಕಲಾಟಗಳು ನ್ಯಾಯ ವ್ಯವಸ್ಥೆಯಲ್ಲಿ ಇವೆಲ್ಲ ತೊಂದರೆಗಳಾದವು ಹಾಗಾದ್ರೆ ನಿಮ್ ದೇಶದಲ್ಲಿ ಏನಿತ್ತು ಅಂದ್ರೆ ಮೂರನೇ ಶತಮಾನದಲ್ಲಿ ಬಂದಂತಹ ಕೃತಿಗಳಲ್ಲಿ ಸ್ಮೃತಿಗಳಲ್ಲಿ ಹೇಳ್ತಾನೆ ಅಪರಾಧ ಅಂದ್ರೆ ಏನು ಅನ್ನೋದನ್ನು ಹೇಳೋದ್ರ ಜೊತೆಗೆ ಅಪರಾಧದ ವರ್ಗೀಕರಣ ಮಾಡ್ತಾನೆ ಅಪರಾಧ ನಡೆಯೋದು ಎರಡೇ ಕಾರಣಕ್ಕಾಗಿ ಒಂದು ಹೆಣ್ಣಿಗಾಗಿ ಒಂದು ಮಣ್ಣಿಗಾಗಿ ಅಂತ ಇಂತಹ ದೇಶದಲ್ಲಿ ಹಲವಾರು ಸಂಸ್ಕೃತಿಗಳ ಒಂದು ನಮ್ಮ ಮೇಲೆ ಕಾಲಾನುಘಟ್ಟದಲ್ಲಿ ಆಗ್ತಾ ಬಂದಿದ್ರಿಂದ ನಮ್ಮ ನ್ಯಾಯ ಪದ್ಧತಿ ಸ್ವಲ್ಪ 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 ಹಿಂದಕ್ಕೆ ಸರ್ಕೊಂಡು ಹೋಗಿ ಹೊಸ ನ್ಯಾಯ ಪದ್ಧತಿಗಳು ಬಂದವು ಡಿ ಎನ್ ಎ ಚೇಂಜ್ ಆಗಲಿಲ್ವೇ ಎಂಟನೇ ವರ್ಷದಲ್ಲಿರ್ತಕ್ಕಂಥ ನಚಿಕೇತ ಯಮನತ್ರ ಹೋಗಿ ವಾದ ಮಾಡಿ ಗೆದ್ದು ಬರ್ತಾನೆ ಎಂಟು ವರ್ಷದ ಹುಡುಗ ಆ ಡಿ ಎನ್ ಎ ಇಲ್ಲೇ ಇದೆಯಲ್ಲ ಶರಣರ ಸಂಸ್ಕೃತಿ ಇಲ್ಲೇ ಉಳಿತಲ್ಲ ದಾಸರು ಹಾಕಿಕೊಟ್ಟಂತ ಮಾರ್ಗ ಇಲ್ಲೇ ಉಳಿತಲ್ಲ ಅಂತಹ ಮಾರ್ಗಗಳನ್ನೆಲ್ಲ ಇಟ್ಕೊಂಡ ಮೇಲೆ ನಾವು ಅದನ್ನ ಅಭ್ಯಾಸ ಮಾಡಿದಂತ ಇಬ್ರಾಹಿಂ ಸುತಾರ್ ಅವರು ನಮ್ಗೆ ಹೇಳ್ಕೊಟ್ಟಿದ್ದನ್ನ ನಾವು ಮರೆಯಕ್ಕಾಗುತ್ತ ಆ ನ್ಯಾಯ ವ್ಯವಸ್ಥೆ ಇದ್ದಾಗ ಸರಿಯಾಗಿದ್ದಂಥದ್ದು ಈ ಮಧ್ಯದಲ್ಲಿ ಉಂಟಾದಂಥ ಅಬರೇಷನ್ಸ್ ಅಂತ ಕರಿತೀವಿ ನಾವು ಇಂಗ್ಲಿಷ್ನಲ್ಲಿ ಎಲ್ಲ ಬೇಡದೇ ಇರೋದನ್ನೆಲ್ಲ ಜೋಡಿಸ್ತಾ ಹೋದಾಗ ಬೆಸ್ಕೊಳ್ಳೋದು ಅಂತ ಬೆಸ್ಕೊಳ್ಳಿಲ್ಲ ಯಾವ ಒಂದು ಲೋಹಕ್ಕೆ ಇನ್ನೊಂದು ಲೋಹ ಬೆರೆಯುತ್ತೋ ಅದು ಬೆಸ್ಕೊಳ್ಳುತ್ತೆ ಇಲ್ಲದೆ ಬೆಸ್ಗೆ ಬಿಟ್ಟು ಹೋಗುತ್ತೆ ಹೀಗೆ ಆದಂತ ಸಂದರ್ಭದಲ್ಲಿ ನ್ಯಾಯಾಲಯಗಳ ಅವಶ್ಯಕತೆ ಬಂತು ಅದಾದ ನಂತರ ನಮಗೆ ಸ್ವಾತಂತ್ರ್ಯ ಬಂತು ಸ್ವಾತಂತ್ರ ಬಂದ ನಂತರ ನಮ್ಮದೊಂದು ನ್ಯಾಯ ವ್ಯವಸ್ಥೆಯನ್ನು ನಾವು ಇಟ್ಕೋಬೇಕಾಗಿ ಬಂತು ನಮ್ಮ ನ್ಯಾಯ ವ್ಯವಸ್ಥೆಯನ್ನು ನಾವು ಇಟ್ಕೊಳ್ಬೇಕಾಗಿ ಬಂದಾಗ ಆಗ ನಮ್ಮ ಸಂವಿಧಾನವನ್ನ ಎಲ್ಲ ಪಂಡಿತರುಗಳು ಪರಿಣಿತರುಗಳು ಸಮಾಜದ ಹಲವು ವರ್ಗಗಳಿಂದ ಬಂದಂತ ಒಂದು ಕಾನ್ಸ್ಟಿಟ್ಯೂಯ್ ಅಸೆಂಬ್ಲಿನವರು ನಮ್ಮ ಮುಂದೆ ಇಷ್ಟು ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಸಮಾನ ಅಭಿರುಚಿ ಇರ್ತಕ್ಕಂತ ಈ ದೇಶದಲ್ಲಿ ವೈವಿಧ್ಯತೆಗಳಿದೆ ಅನೇಕ ವಿಚಾರಗಳಿದೆ ಧರ್ಮಗಳಿವೆ ಅವುಗಳಿಗೆಲ್ಲ ಅನುಕೂಲವಾಗುವಂತಹ ಒಂದು ಗ್ರಂಥ ಏಕೈಕ ಗ್ರಂಥ ಮಾಡ್ಕೋಬೇಕು ಅಂತ ಹೇಳಿ ಈಗಾಗಲೇ ವಿಶ್ವದಲ್ಲಿದ್ದಂತಹ ಇತರ ಗ್ರಂಥಗಳನ್ನೆಲ್ಲ ಅಭ್ಯಾಸ ಮಾಡಿ ಆ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಮಗೆ ಭಾರತದ ಸಂವಿಧಾನವನ್ನು ದಯಪಾಲಿಸಲ್ಪಡ್ತು ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ನ್ಯಾಯಾಲಯಗಳನ್ನ ಸ್ಥಾಪಿಸಿದ್ವು ಹಾಗೆ ಸ್ಥಾಪಿಸಿದ ಮೇಲೆ ಒಬ್ಬನಿಗೆ ರಾಮಾಯಣ ಶ್ರೇಷ್ಠ ಗ್ರಂಥ ಆಗ್ಬೋದು ಮಹಾಭಾರತ ಶ್ರೇಷ್ಠ ಗ್ರಂಥ ಆಗ್ಬೋದು ಭಗವದ್ಗೀತೆ ಶ್ರೇಷ್ಠ ಅಂತ ಆಗ್ಬೋದು ಇನ್ನೊಬ್ಬನಿಗೆ ಕುರಾನ್ ಆಗಬಹುದು ಮತ್ತೊಬ್ಬನಿಗೆ ಬೈಬಲ್ ಆಗಬಹುದು ಈ ಗ್ರಂಥಗಳಿರ್ತಕ್ಕಂಥ ಎಲ್ಲ ಶ್ರೇಷ್ಠತೆಗಳನ್ನ ನೀವು ಇಟ್ಕೊಳ್ಳಿ ಜನಸಾಮಾನ್ಯರ ಮಧ್ಯದಲ್ಲಿ ಬಂದಾಗ ಎಲ್ಲರಿಗೂ ಅನುಕೂಲ ಆಗ್ತಕ್ಕಂತ ಏಕೈಕ ಪವಿತ್ರ ಗ್ರಂಥ ಯಾವುದು ಅಂತಂದ್ರೆ ಅದನ್ನ ಭಾರತದ ಸಂವಿಧಾನ ಅಂತ ಕರ್ಕೊಳ್ಳಿ ಅಂತಹ ಭಾರತದ ಸಂವಿಧಾನವನ್ನು ನಾವು ಪಡ್ಕೊಂಡ್ಮೇಲೆ ಅದರ ಅಡಿಯಲ್ಲಿ ಕಾನೂನನ್ನ ರಚಿಸಿದ್ವಿ ಆ ಕಾನೂನುಗಳನ್ನ ಒಬ್ಬ ನಿಷ್ಪಕ್ಷಪಾತವಾದ ವ್ಯಕ್ತಿ ನಡೆಸ್ಕೊಡ್ಬೇಕು ಅಂತ ಹೇಳಿ ನ್ಯಾಯಾಧೀಶರುಗಳನ್ನ ಸೇರಿಸಿದ್ವಿ ಹೀಗೆ ಉಂಟಾದಂತ ನ್ಯಾಯಾಧೀಶರುಗಳಲ್ಲಿ ನಮಗೆ ತಿಳಿದು ಬಂದ ಈಗೊಂದು ಎಪ್ಪತ್ತೈದು ವರ್ಷದ ಅಮೃತ ಮಹೋತ್ಸವದ ಕಾಲದಲ್ಲಿ ಇದ್ದಕ್ಕಂಥದ್ದು ಅನಿಸುತ್ತೆ ಇನ್ನು ಕಡಬಡವನಾಗಿರ್ತಾ ಅವನಿಗೆ ನ್ಯಾಯದ ಮೆಟ್ಟಿಲನ್ನು ಹತ್ತಕ್ಕಾಗ್ತಾ ಇಲ್ಲ ಕಾರಣಗಳು ಹಲವಾರಿವೆ ಆ ಹಲವಾರು ಕಾರಣಗಳಲ್ಲಿ ಕೆಲವು ಕಾರಣಗಳೇನು ಅಂದ್ರೆ ಅಂತಂದ್ರೆ ಬಡತನ ಅವಿದ್ಯಾವಂತತೆ ಇವೆಲ್ಲ ಒಂದು ಅನಕ್ಷರತೆ ಇವೆಲ್ಲ ಸೇರ್ಕೊಂಡಾದ್ಮೇಲೆ ಏನಾಯ್ತು ನ್ಯಾಯಾಲಯಗಳು ದೂರ ಆಯಿತು ಶ್ರೀಮಂತರಿಗೆ ಉಳ್ಳವರಿಗೆ ಇಂಥವರಿಗೆ ಮಾತ್ರ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭಾವನೆ ಬೆಳೀತು ಆಗ ಇದನ್ನ ಗಮನಿಸಿದಂತಹ ಆಗಿನ ಮುಖ್ಯ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಶ್ರೀ ಭಗವತಿ ಅವರು ಇದಕ್ಕೆ ಸಂಬಂಧಪಟ್ಟಂತ ಸಂದರ್ಭದಲ್ಲಿ ಏನ್ ಮಾಡಬೇಕು ಅಂತಾದಾಗ ಅವರ ಮನಸ್ಸಿನಲ್ಲಿ ಪರಿಕಲ್ಪನೆ ಬಂದಂತಹ ಒಂದು ಕಾನೂನಿನ ಏನಾರು ರೀತಿಯಲ್ಲಿ ಜನಗಳಿಗೆ ತಿಳಿಸ್ಕೊಡ್ಬೇಕು ಅಂತ ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭವಾಯಿತು ಮುಂದೆ ಅದೇ ಲೀಗಲ್ ಸರ್ವೀಸಸ್ ಅಥಾರಿಟಿ ಆಕ್ಟ್ ಅಂತ ಆಯಿತು ನಂತರ ಅದ್ರಲ್ಲಿ ಬಂತು ಅದ್ರ ಮುಖಾಂತರ ನ್ಯಾಯಾಧೀಶರುಗಳೆಲ್ಲ ಹೋಗಿ ಆ ಜನಗಳಿಗೆಲ್ಲ ಮಾತಾಡಿಸಿ ಕಾನೂನು ಹೀಗಿದೆಯಪ್ಪ ಅಂತ ತಿಳಿಸಿ ಇನ್ನೋ ಸ್ಟೇಜಿಗೆ ಬಂತು ಅಷ್ಟಾದರೆ ಸಾಕಾಯ್ತಾ ಅಂತಂದರೆ ಸರ್ ನನ್ನ ಮನೆಯಿಂದ ನ್ಯಾಯಾಲಯ ಇನ್ನೂರೈವತ್ತು ಕಿಲೋಮೀಟ್ರ್ ದೂರ ಇದೆ ನಾನು ಹೋಗಿ ಬರೋದೇಕಷ್ಟೇ ನ್ಯಾಯ ಎಲ್ಲಿಂದ ಕೇಳಲಿಂತು ಯಾವ ರಾಷ್ಟ್ರದಲ್ಲಿ ಪ್ರಾಣಿಗಳು ಕೂಡ ನ್ಯಾಯದ ಘಂಟೆಯನ್ನ ಬಾರಿಸಬಹುದಾಗಿತ್ತು ವಿಕ್ರಮಾದಿತ್ಯನ ಒಂದು ರಾಷ್ಟ್ರದಲ್ಲಿ ಇವತ್ತು ನಮ್ಗೆ ನ್ಯಾಯಾಲಯಕ್ಕೆ ಹೋಗೋದು ಕಷ್ಟ ಆಯ್ತು ಅಂತು ಇದನ್ನ ಮನೆಗೊಂಡಂತ ವಿಚಾರಗಳನ್ನ ಸರ್ವೋಚ್ಚ ನ್ಯಾಯಾಲಯ ಸರ್ಕಾರಗಳ ಜೊತೆ ಚರ್ಚೆ ಮಾಡ್ತು ಸರ್ಕಾರಗಳು ಸೂಕ್ತ ಸ್ಪಂದನ ಕೊಡ್ತು ಸೂಕ್ತ ಸ್ಪಂದನ ಕೊಟ್ಟಂತ ಸಂದರ್ಭದಲ್ಲಿ ಸಾಧ್ಯವಾದ ಮಟ್ಟಿಗೆ ಹತ್ತಿರದಲ್ಲಿ ನ್ಯಾಯಾಲಯಗಳನ್ನ ಸ್ಥಾಪಿಸಬೇಕು ಅಂತ ಇಂಗ್ಲಿಷ್ ಒಂದು ಗಾದೆ ಇದೆ ವೆನ್ ದಿ ಮೊಹಮ್ಮದ್ ಕೆನ್ ನಾಟ್ ಗೋ ಟು ದಿ ಮೌಂಟೇನ್ ಮೌಂಟೇನ್ ಕೆನ್ ಕಮ್ ಟು ಮೊಹಮ್ಮದ್ ಅಂತ ಹೀಗೆ ಅಂದ್ರೆ ಎಲ್ಲಿ ಯಾವಾಗ ಜನರಿಗೆ ನ್ಯಾಯಾಲಯಕ್ಕೆ ಹೋಗೋದು ಕಷ್ಟ ಆಗುತ್ತೆ ಅನ್ಸುತ್ತೋ ನ್ಯಾಯಾಲಯಗಳೇ ಅಲ್ಲಿಗೆ ಬರಲಿ ಇನ್ನೋ ಒಂದು ಒಂದು ಉತ್ತಮವಾದ ಉದಾತ್ತವಾದ ಧ್ಯೇಯೋದ್ದೇಶವನ್ನ ಇಟ್ಟುಕೊಂಡು ಈ ತರಹ ನ್ಯಾಯಾಲಯಗಳನ್ನ ಅಲ್ಲಲ್ಲಿ ಸ್ಥಾಪಿಸತಕ್ಕಂತ ಪದ್ಧತಿ ಬಂತು ಹೀಗೆ ಸ್ಥಾಪನೆ ಮಾಡಬೇಕಾದ್ರೆ ಅದರಿಂದ ಬಹಳ ಕಷ್ಟದ ಕೆಲಸ ಇದೆ ಪ್ರತಿ ದಿವಸ ಪಾಟೀಲ್ ಕಡತಗಳು ಬರುತ್ತವೆ ಆ ರಿಕ್ವೆಸ್ಟ್ಗಳು ಬರುತ್ತೆ ಒಂದು ನ್ಯಾಯಾಲಯ ಸ್ಥಾಪನೆ ಮಾಡೋದು ಅನ್ನೋದು ಸುಲಭದ ಮಾತಲ್ಲ ಅದಕ್ಕೆ ಬೇಕಾದಂತಹ ಭೂಮಿ ಆಗಬೇಕು ಪರಿಕರಗಳಾಗಬೇಕು ಅದಕ್ಕೆ ಬೇಕಾಗಿರ್ತಕ್ಕಂತ ಮಾನವ ಸಂಪೂಲನ ಕೊಡಬೇಕು ಆರ್ಥಿಕ ಸಂಪನ್ಮೂಲ ಕೊಡಬೇಕು ಇವೆಲ್ಲ ಕೊಡಬೇಕು ಕೊಡ್ತೀವಿ ಅಂತಂದ್ರು ಸರ್ಕಾರದವರು ಹಾಗೆ ಕೊಟ್ಟಿದ್ದಕ್ಕೆ ಗಜೇಂದ್ರಗಢದಲ್ಲಿ ಈಗ ಸದ್ಯಕ್ಕೆ ಐಟನರಿ ಕೋರ್ಟ್ ಅಂದ್ರೆ ನ್ಯಾಯಾಧೀಶರು ಮೂರು ದಿವಸ ಬಂದು ಕಾರ್ಯನಿರ್ವಹಿಸೋದು ಅಂತಾಯ್ತು ಸಾವಿರದ ಮುನ್ನೂರು ಚಿಲ್ಲರೆ ಕೇಸ್ ಇದೆ ಅಂತ ನಮ್ಮ ಸ್ನೇಹಿತರು ತಿಳಿಸಿದರೆ ನನ್ನ ಉದ್ದೇಶವಾದ್ರೂ ಅಷ್ಟೇ ಶೀಘ್ರ ನ್ಯಾಯ ಸಿಗಬೇಕು ಶೀಘ್ರ ಅಂದ್ಬಿಟ್ಟು ಬಂದಿದ ತಕ್ಷಣ ಕೇಸ್ ವಜಾ ಮಾಡೋದಲ್ಲ ನೈಜ ನ್ಯಾಯ ಸಿಗಬೇಕು ನೊಂದವರ ಕಣ್ಣೀರು ಒರೆಸುವಂಥ ಕೆಲಸ ಆಗಬೇಕು ಅದು ಸಮರ್ಪಕವಾದ ರೀತಿನಲ್ಲಿರಬೇಕು